ಆದರ್ಶ ವಿದ್ಯಾರ್ಥಿಗಳ ಕೇಸಿಂದ ಯಾವುದನ್ನು ನಾವು ಸಂಗ್ರಹಿಸ್ಕೋಬೇಕು, ಗ್ರಹಿಸ್ಕೋಬೇಕು, ಅವನು ಮಾತ್ರ ತಾವು ಸ್ವೀಕಾರ ಮಾಡಬೇಕು. ಆಮೇಲೆ ವಿದ್ಯಾರ್ಥಿಗಳಿಗೆ ನಾವು ಇತ್ತೀಚೆಗೆ ನೋಡ್ತೇವಲ್ಲ, ಈ ಸೋಷಿಯಲ್ ಮೀಡಿಯಾದಿಂದ ಬಹಳಷ್ಟು ಅಡಿಕ್ಟ್ ಆಗತ್ತಾರೆ. ಸೋಷಿಯಲ್ ಮೀಡಿಯಾದಾಗ ಮುಂಚಿತವಾಗಿ ತಮಗೆಲ್ಲ ಮಾಹಿತಿ ಗೊತ್ತಾಗ್ತದೆ, ಅದು ಒಳ್ಳೇದು, ಇಲ್ಲ ಅನ್ನಂಗಿಲ್ಲ. ಬಟ್ ಏನಾಗ್ಬಿಡ್ತದೆ ಅಂದ್ರೆ ಅದ್ರ ಮಿಸ್ಯೂಸ್ನು ಜಾಸ್ತಿ ಆಗತ್ತಾವ. ನಾವು ನೋಡತ್ತೇವೆ, ಭಾಳಷ್ಟು ಪ್ರಕರಣಗಳು ನಮ್ಮ ಗಮನಕ್ಕೆ ಬರ್ತಾವೆ, ನಿಮ್ಮ ಗಮನಕ್ಕೆ ಇರಂಗಿಲ್ಲ ಅವು. ಯಾಕೆ ನಿಮ್ಮ ಗಮನಕ್ಕೆ ಬರಂಗಿಲ್ಲ ಅಂದ್ರೆ ನೀವು ಪೊಲೀಸ್ ಸ್ಟೇಷನ್ ನೋಡೋಂಗಿಲ್ಲ, ಕಾನೂನು ಹೆಂಗೈತಿ, ನ್ಯಾಯಾಲಯ ಹೆಂಗೈತಿ, ಕೋರ್ಟ್ ಹೆಂಗೈತಿ, ಜೈಲ್ ಹೆಂಗೈತಿ ಅಂತ ನಿಮ್ಗೆ ಗೊತ್ತಿರಂಗಿಲ್ಲ. ಸೊ ನಿಮ್ಗೆಲ್ಲರೇ ಕೆಲವೊಂದು ಕೇಳಿ ಅಥವಾ ಟಿ ವಿದಾಗ ನೋಡಿ ಕಿಶನ್ ಮಾತ್ರ ನೀವು ಅಪರಾಧ ಬಗ್ಗೆ ತಿಳ್ಕೊತೀರಿ. ಬಟ್ ನಿಜವಾಗಿ ಅಲ್ಲಿ ಅಪರಾಧದ ಬಗ್ಗೆ ಹಿನ್ನೆಲೆ ಏನೈತೆ ಗೊತ್ತಾಗಲ್ಲ ನಿಮ್ಗೆ. ಸೊ ಬಹಳಷ್ಟು ನಾವು ಅಪರಾಧಗಳು ನಮ್ಮ ನೈಂಟಿ ನೈನ್ ಪರ್ಸೆಂಟ್ ನಾವು ನೋಡ್ತೇವಲ್ಲ, ಎಲ್ಲನೂ ಕಾರಣ ಒಂದು ಮದ್ಯಪಾನ, ಇದು ಮಾದಕ ವಸ್ತುಗಳ ಸೇವನೆ ಇರ್ಬೋದು. ಇವೇ ಎರಡು ಕಾರಣ. ಇವು ಬಿಟ್ಟರೆ ಬೇರೆ ಏನು ಕಾರಣ ಇಲ್ಲ. ಈಗ ನೀವು ನೋಡಿರಿ, ನಿನ್ನೆ ನಿಮ್ಮಲ್ಲಿ ಒಂದು ಪಂಚನಾಮಕ್ಕೆ, ಈಗ ಇನ್ನೊಂದು ಪಂಚನಾಮ ಪಂಚನಾಮಕ್ಕೆ ಹೋಗೋದಕ್ಕೆ ನಾನು ಇನ್ನೊಂದು ರೋಡ್ ಆಕ್ಸಿಡೆಂಟ್ ಆಗೈತಿ. ಇಲ್ಲೇ ಪಾಲ್ಬಾವಿ ಬ್ರಿಡ್ಜ್ ಹತ್ತಿಕ್ಕೆ ಒಬ್ಬ ಮೊನ್ನೆ ಕೆನಲ್ದಾಗ ಬಿದ್ದ ಮೋಟರ್ ಸೈಕಲ್ ತೊಗೊಂಡು. ನಿನ್ನೆ ಒಂದು ಸಾಯಂಕಾಲನೂ ಆಕ್ಸಿಡೆಂಟ್ ಆಗೈತೆ ಒಬ್ಬ ಒಂದು, ಅವನು ಡೆತ್ ಆದ, we are bus ತಳ ಗಾಲಿ ಹಾಕ್ಸಿದ್ದು ಡೆತ್ ಆದ. ಹಿಂಗಿದ್ದಾಗ ನಾವು ಭಾಳ ಅನಲೈಸ್ ಮಾಡ್ತೇವಲ್ಲ, ಈ ಕೇಸ್ ಮಾಡ್ತೇವೆ ಬಿಡಿ, ಕೇಸ್ ಮಾಡ್ತೇವೆ, ಒಬ್ಬನ ಮ್ಯಾಗ ಜೈಲಿಗೆ ಕಳಿಸ್ತೀವಿ, ಅದು ಎರಡನೇ ಮಾತು, ಅವ್ನು ಜಾಮೀನು ತೋತಾನೋ, ಆಮೇಲೆ ಮುಂದೆ ಕೇಸ್ ನಡೀತೈತಿ. ಬಟ್ ನೀವು ಅದ್ರ ಹಿನ್ನೆಲೆ ನೀವು ನಾವು ಸ್ಟಡಿ ಮಾಡಿದಾಗ, ಆ ಪ್ರಕರಣಗಳನ್ನು ವಿಶ್ಲೇಷಣೆ ಮಾಡಿದಾಗ ನಮಗೆ ಮೇನ್ ಕಂಡು ಬರೋದಂದ್ರೆ ಏನು, ಮದ್ಯಪಾನ ಮಾಡೋದು, ಹೌದಾ, ಇಂಥವು ಗಾಂಜಾ ಸಿಗರೇಟ್ಗಳು ಹಿಂಗೆ ಸೇವನೆ ಮಾಡೋದು. ಸೊ ಇವು ಎದಕ್ಕೆ ನಾವು ಇಷ್ಟು ಒತ್ತು ಕೊಡ್ತೇವೆ ಅಂದ್ರೆ, ಇವನ್ನ ನಾವು ರೆಡ್ಯೂಸ್ ಮಾಡಿವಂದ್ರೆ ನಮ್ಮದೊಂದು ಸೆವೆಂಟಿ ಫೈವ್ ಪರ್ಸೆಂಟೇಜ್ ನಮ್ಮ ಕ್ರೈಮ್ ಕಡಿಮೆ ಆಗ್ತಾವೆ. ನೀವು ಭಾಳಷ್ಟು ನೋಡ್ರಿ, ನೀವು ಯಾವುದೇ ಕಳ್ಳ ಇರ್ತಾನಲ್ಲ, ಅವ್ನು ಕುಡಿಯಲ್ದ ಕೆಲಸ ಮಾಡಂಗಿಲ್ಲ, ನಾವು ಕಳ್ತನ ಮಾಡಂಗಿಲ್ಲ. ನಾವು ಅವ್ನು ಕುಡ್ದಾಗನ ಕೆಲಸ ಮಾಡ್ತಾನ ಅವ್ನು. ಇನ್ನು ಆಕ್ಸಿಡೆಂಟ್ ಆದ ನೋಡಿ ನೀವು, ಕರೆಕ್ಟ್ ಆಕ್ಸಿಡೆಂಟ್ ಆಗ್ತಾನೆ ಇಲ್ಲ, ಅವ್ನು ಇಬ್ಬರಾಗ ಎರಡು ಗಾಡಿ ಆಕ್ಸಿಡೆಂಟ್ ಆಗಿ ಇಬ್ಬರಾಗ ಒಬ್ಬ ಯಾವಾಗ ಕುಡ್ದಿರ್ತಾನ, ಆಯ್ತಾ? ಸೊ ಈ ಹಿನ್ನೆಲೆಯಲ್ಲಿ ನಮ್ಮಲ್ಲಿ ಇದು ಏನಾಗತ್ತು, ಇದು ಮದ್ಯಪಾನ ಒಂದು ಲೆವೆಲ್ದಾಗ, ಇದಕ್ಕಿಂತ ಅತಿ ಕೆಟ್ಟ ರೂಪದಾಗ ಒಂದು ಬರ್ತೈತಿ. ಅದು ಯಾವುದಂದ್ರೆ ನಿಮ್ಗೆ ಗೊತ್ತು, ಮಾದಕ ವಸ್ತು ಅಥವಾ ಡ್ರಗ್ಸ್ ಅಂತ ಕರಿತಾನೆ ಇಂಗ್ಲೀಷ್ದಾಗ. ಡ್ರಗ್ಸ್ ಬಗ್ಗೆ ಯಾಕೆ ಸರ್ಕಾರ ಆಯಿತು, ನಮ್ಮ ರಾಜ್ಯ ಸರ್ಕಾರ ಆಯಿತು ಅಥವಾ ಕೇಂದ್ರ ಸರ್ಕಾರ ಯಾಕೆ ಅದಕ್ಕೆ ಒತ್ತು ಕೊಡ್ತಾವಂದ್ರೆ ಯಾರಿಗೇನು ಐಡಿಯಾ ಐತೆ?
ಇವು ಸಮಾಜದ ಸ್ವಾಸ್ಥ್ಯವನ್ನು ಹಾಳು ಮಾಡ್ತಾವೆ. ಯಾವ ರೀತಿ ಹಾಳು ಮಾಡ್ತಾವ ಅಂದ್ರೆ, ಈಗ ನೀವು ನೋಡಿರಿ, ನೀವು ಒಂದ್ಸಲ ಡ್ರಗ್ಸ್ ನೀವು ಏನಾರೇ ಸೇವನೆ ಪ್ರಾರಂಭ ಮಾಡ್ರಂದ್ರೆ ಅದು ನಿಮ್ಮನ್ನು ಬಿಡಂಗಿಲ್ಲ, ಅದು ಒಟ್ಟೆ ಬಿಡಂಗಿಲ್ಲ ಅದು. ಯಾಕಂದ್ರೆ ಅದು ನಿಮಗೆ ನಶೆ ಆಗುವಂಥ ಪದಾರ್ಥಗಳು ಇರ್ತಾವ ಅದ್ರಾಗ, ಆಯ್ತಾ? ಅದನ್ನ ನೀವು ಒಂದ್ಸಲ ನೀವು ಸೇವನೆ ಮಾಡಕ್ಕೆ ಸ್ಟಾರ್ಟ್ ಮಾಡಿ ತಿಳ್ಕೊ, ನೀವು ನಿಮಗೆ ಬೇಕನ್ಸ್ತದೆ ಅದು. ಯಾವ ಲೆವೆಲ್ ಬೇಕಂದ್ರೆ ನೀವು ನಿಮ್ಗೆ ನಿಮ್ಮ ತಂದೆ ತಾಯಿಗಳಿಗೆ ಗೊತ್ತಾಗಂಗಿಲ್ಲ, ನಿಮ್ಮ ಅಣ್ಣ ತಮ್ಮರಿಗೆ ಕಾಣಂಗಿಲ್ಲ, ಎಲ್ಲರೂ ಎಲ್ಲರೂ ಬ್ಲ್ಯಾಂಕ್ ಆಗಿಬಿಡ್ತೀರಿ ನೀವು. ಅಂದ್ರೆ ಆ ರೀತಿ ಅದೊಂದು ಸ್ಟೇಜ್ ಮನುಷ್ಯ ರೀಚ್ ಆಗಿಬಿಡ್ತಾನೆ ಅದು. ಭಾಳಷ್ಟು ಜನ ನೀವು ನೋಡಿರ್ಬೋದು, ಭಾಳಷ್ಟು ಹೈ ಪ್ರೊಫೈಲ್ ಜನ ಮುಂಚೆ ಡ್ರಗ್ಸ್ ಸೇವನೆ ಮಾಡ್ತಿದ್ರು, ಈಗೆಲ್ಲ ಬಿಟ್ಟಾರು. ಬಟ್ ಅದು ಈಸಿ ಇಲ್ಲ. ಅವ್ರು ಹೇಳ್ತಾರಲ್ಲ, ನಿಂಗೆ ಪಿಕ್ಚರ್ದಾಗದು ಟಿ ವಿದಾಗದು ಇಲ್ಲ, ನಮ್ಮ ಅಲ್ಲ ಡ್ರಗ್ ಅಡಿಕ್ಟ್ ಇದ್ನಿ, ನಾ ಬಿಟ್ಟೀನಿ, ಈಗ ಒಳ್ಳೆಯವನಾಗಿದೆ ಅಂತ ಹೇಳ್ತಾರೆ. ಬಟ್ ಮೆಜಾರಿಟಿ ಇಲ್ಲ, ಎಲ್ಲೋ ಒಂದು ಎರಡು ಕೇಸ್ಗಳು ಅಷ್ಟೇ ನಿಮ್ಗೆ ಕಣ್ಣಿಗೆ ಕಾಣ್ತಾವೆ. ಬಟ್ ನಾವು ನೋಡಿವಲ್ಲ, ನಮ್ಮ ಪೊಲೀಸ್ ಇಲಾಖೆ ನಾವು ಸ್ಟ್ಯಾಟಿಸ್ಟಿಕ್ಸ್ ನೋಡಿದ್ರೆ ನೈಂಟಿ ನೈನ್ ಪರ್ಸೆಂಟ್ ನೀವು ಅಲ್ಲಿಂದ ಹೊರಗಡೆ ಬರಂಗಿಲ್ಲ. ಒಂದ ಒನ್ ವೇ ಟಿಕೆಟ್ ಇದ್ದಂಗೆ ಅದು, ಸೀದಾ ಮ್ಯಾಗ ಹೋಗೋದು, ಏನೂ ಮಾಡೋಕ್ಕಾಗಿಲ್ಲ. ಸೊ ಇದು ನೀವು ಇನ್ನು ಡ್ರಗ್ಸ್ ಅಂದರೆ ಯಾವಪ್ಪ ಅಂತ ಅನ್ಕಿಸಿ ನೀವು ನಮ್ಗೆ ಕೇಳ್ಬೋದು, ಸರ್ ಡ್ರಗ್ಸ್ ಅಂದರೆ ಏನು? ಡ್ರಗ್ಸ್ ಅಂದರೆ ಅದೇ ಕೆಲವೊಂದು ನಿಮಗೆ ಸಾಮಾನ್ಯ ಭಾಷೆಯಲ್ಲಿ ಹೇಳ್ಬೇಕಂದ್ರೆ ಇಲ್ಲಿ ಗಾಂಜಾ. ಗಾಂಜಾ ಇದು ಸಾಮಾನ್ಯವಾಗಿ ಭಾಳಷ್ಟು ಕಡೆ ನಮ್ಮ ಎಲ್ಲ ಶಿಕ್ಷಣ ಸಂಸ್ಥೆಯಲ್ಲಿ ಸಿಗೋ ಈಸಿಯಾಗಿ ಗಾಂಜಾ ಸಿಗೋದು. ಗಾಂಜಾ ಹೆಂಗೆ ಸಿಗ್ತಾರೆ ಅಂದರೆ ಯುವಕರಿಗೆ ಗೊತ್ತಿರುತ್ತೆ ಅದು. ಒಂದು ಸೇವನೆ ಮಾಡ್ತಾರೋ, ಆಯಿತಾ, ಅದನ್ನು ಕೆಲವೊಂದು ಮಾರಾಟ ಮಾಡ್ತಾರೋ, ಬೇರೆ ಬೇರೆ ಥರ. ಇದು ನೀವು ಏನೇ ಸ್ಟಾರ್ಟ್ ಮಾಡಿದ್ರು ನಿಮ್ಗೊಂದು ಕ್ರೇಜ್ ಇರ್ತದೆ ಅಷ್ಟೆ. ಆದ ಕ್ರೇಜ್ ನಿಮ್ಗೊಮ್ಮೆ ಹತ್ತ ತಿಳ್ಕೊಂಡು ನೀವು ಸೇವನೆ ಮಾಡೋದು, ನೀವು ಅಲ್ಲಿ ಬಿಡೋಕೆ ಸಾಧ್ಯನೇ ಇಲ್ಲ. ನೀವು ಹೇಳ್ತೀರಿ ಇಲ್ಲಿ ಸರ ಇವತ್ತು ತೊಗೊಂಡೀವಿ ನಾಳೆ ಬಿಡ್ತೀವಿ, ಸಾಧ್ಯ ಇಲ್ಲ. ಈ ನಿಟ್ಟಿನಲ್ಲಿ ನಮ್ಮ ನಮ್ಮ ಪೊಲೀಸ್ ಇಲಾಖೆ ಏನು ಮಾಡ್ತಾರೋ, ಇವಕ್ಕೆ ಕೇಸರ ಮತ್ತು ಇವಕ್ಕೆ ಯಾವಕ್ಕೂ ನಾವು ಈಗ ಏನು ನಿಮ್ಗೆ ಹೇಳ್ತಾನೆ ಅಂದ್ಕೊಳ್ಳಿ ಬಾಯಲ್ಲಿ ಹೇಳಕ್ಕೆ ಹೋಗ್ತೇವೆ ಅಂತಲ್ಲ, ಇದಕ್ಕೆಲ್ಲ ಕಾನೂನಿನಲ್ಲಿ ಶಿಕ್ಷೆ ಇರಾವ. ಎಲ್ಲ ಪ್ರ ಎಲ್ಲಕ್ಕಿಂತ ಅತಿ ಕಠಿಣ ಮತ್ತು ಕಠೋರ ಶಿಕ್ಷೆ ಅದ ಯಾವ ಯಾವ ಪ್ರಕರಣಗಳಂದ್ರೆ ಇದು ಡ್ರಗ್ ಪ್ರಕರಣಗಳು. ಯಾಕಂದ್ರೆ ಇಲ್ಲಿ ಏನಾದ್ರು ಡ್ರಗ್ಸ್ ಯಾರ್ಯಾರು ಬಳಸ್ತಾರೋ ಅಥವಾ ಮಾರಾಟ ಮಾಡ್ತಾರೋ ಅಂತ ಅನ್ಕಿಸಿ ನಮ್ಗೆ ಏನಾರೇ ಮಾಹಿತಿ ಬರ್ತಂದ್ರೆ ನಾವು ಅದು ಖಂಡಿತವಾಗಿ ಪ್ರಕರಣ ದಾಖಲಿಸ್ಕೊಳ್ತೇವೆ, ಆಯಿತಾ? ಅದಕ್ಕೆ ನನಗನ್ಸಿ ಮಟ್ಟಿಗೆ ಅಂತ ನಮ್ಮ ಈಗ ಗ್ರಾಮೀಣ ಲೆವೆಲ್ದಾಗ ಜಾಸ್ತಿ ಇರಂಗಿಲ್ಲ, ಯಾಕೆ ನನಗೆ ಗೊತ್ತೈತದ. ಯಾಕಂದ್ರೆ ಇಲ್ಲಿ ಜನನೂ ಅಷ್ಟು ಇರಂಗಿಲ್ಲ, ಆರ್ಥಿಕವಾಗಿ ಸಬಲೀಕರಣ ಇರಂಗಿಲ್ಲ, ಅದು ಆಗಲ್ಲ. ಬಟ್ ಸಿಟಿ ಲೆವೆಲ್ದಾಗ ಇದು ಭಾಳ ಇರ್ತೈತೆ. ಯಾಕಂದ್ರೆ ಎಲ್ಲ ಹೈ ಪ್ರೊಫೈಲ್ ಹುಡುಗರು ಇರ್ತಾರೋ, ಮೆಡಿಕಲ್ ಕಾಲೇಜು, ಇಂಜಿನಿಯರಿಂಗ್ ಕಾಲೇಜು, ದೊಡ್ಡ ದೊಡ್ಡ ಕಾಲೇಜ್ದಾಗ ಇರ್ತಾವೆ.
ಆದರೂ ಸಹ ನಮ್ಮಲ್ಲಿ ಇಲಾಖೆಯಲ್ಲಿ ಏನು ಮಾಡ್ತಾರೋ, ನೀವು ಹೋಗಿ ಕಿಶನ್ ಜಾಸ್ತಿ ಅವೇರ್ನೆಸ್ ಕೊಡುತ್ತೆ. ಯಾಕಂದ್ರೆ ಇದು ಏನಾಗುತ್ತೆ, ಇಂದಿನ ಯುವಕರು ಮುಂದಿನ ನಮ್ಮ ನಾಗರಿಕರು, ಹೌದಾ? ನಾಗರಿಕರಿದ್ದಾಗ ನಾವು ಏನು ಮಾಡುತ್ತೋ, ನೀವು ಯಾವ ರೀತಿ ಇವತ್ತು ಸ್ಟೆಪ್ ತಗೋತಿಲ್ಲ, ನಿಮ್ಮ ನೆಕ್ಸ್ಟ್ ಪೀಳಿಗೆ ಇನ್ನು ಮೂವತ್ತು ವರ್ಷ ನಲ್ವತ್ತು ವರ್ಷ ಎಲ್ಲನೂ ನಿಮ್ಮ ಮ್ಯಾಗನೇ ಡಿಪೆಂಡ್ ಇರ್ತೈತೆ. ನಮ್ಮದು ಮುಗೀತು ಈಗ, ನಮ್ಮದು ಒಂದು ಸ್ಟೇಜ್ ಆಗಿತ್ತು, ನಲ್ವತ್ತೈವತ್ತು ಏಜ್ ಆಗಿರ್ತೈತೆ, ಮುಗೀತು ನಮ್ಮದು. ನೆಕ್ಸ್ಟ್ ನಿಮ್ದು ಇರ್ತೈತೆ. ನಿಮಗೆ ನಾವು ಕರೆಕ್ಟಾಗಿ ಮಾರ್ಗದರ್ಶನ ಕೊಡ್ಲಿಕ್ಕಂದ್ರೆ ಅದು ತಪ್ಪು ನಿಮ್ದಾಗಲ್ಲ, ನಮ್ದಾಗತ್ತೆ, ತಿಳಿತಾ? ಅದಕ್ಕೆ ಈ ದೃಷ್ಟಿಯಿಂದ ಭಾಳಷ್ಟು ಸಲ ನಾವು ಕೇಸ್ಗಳು ಮಾಡ್ತೇವೆ, ಆಮೇಲೆ ಜೈಲಿಗೆ ಕಳಿಸ್ತೇವೆ. ಯಾರು ಮಾರಾಟ ಮಾಡ್ತಿರ್ತಾರೆ, ಯಾರು ಸೇವನೆ ಮಾಡ್ತಾರೋ ಅವ್ರನ್ನೂ ಬಿಡಂಗಿಲ್ಲ ನಾವು, ತಿಳಿತಾ? ಅದು ಕೇಸ್ ಮಾಡ್ತೇವೆ ನಾವು, ತಿಳಿತಾ? ಗಾಂಜಾದಲ್ಲಿ ಭಾಳಷ್ಟು ಫಾರ್ಮ್ಗಳವು. ಒಂದು ಗಾಂಜಾ ಒಂದು ಸಾಮಾನ್ಯವಾಗಿ ಕರೆಯುವಂಥ ಒಂದು ಸಿಗುವಂಥ ಮಾದಕ ದ್ರವ್ಯ. ಇನ್ನು ಕೆಲವೊಂದು ಬೇರೆ ಟೈಪ್ ಅದಾವ, ಮಾರ್ಫಿನ್.